Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಕುಲ ಬಾಂಧವರಿಗೆ ವಂದಿಸುತ್ತಾ, ಏನು ಇವತ್ತು ನಮ್ಮ ತಾಲೂಕಿನಾದಂಥ ಸುನಂದ ನಾರಾಯಣಪ್ಪನವರ ಮುದ್ದಿನ ಮಗ NBK ಅಂದರೆ ನನ್ನ ಮೇಲೆ ಬಾಲಕೃಷ್ಣ ಅಲ್ಲ, ಇವಾಗ ಆ ಹೆಸರಿಡಬೇಕು ಅಂತ ಅವ್ರ ಅಪ್ಪದ ಐಡಿಯಾ. ಅದಕ್ಕೆ ನಾಗೇಶ್ ಕುಮಾರ್ ಬಾಬು ಅಂತ, ಅದಕ್ಕೆ NBK ಅಂತ ಬರಬೇಕು ಅಂತ ಅವ್ರ ಇಚ್ಛೆ. NBK ಅಲ್ಲಿ ಬೆಳೀತಾ ಇದ್ದಾರೆ ಜನರ ಮುಂದೆ. ಈ ಅಪ್ಪ ಬುಕ್ಕದಲ್ಲಿ ಬೆಳೆದು ಹೋಗಿದ್ದೇನೆ ಮಟ್ಟ ಬೆಳೀತಾರೆ. ಅವಾಗಲೇ ಮುನ್ಸಾಂಗುಳ್ತು ಒಳ್ಳೆ ಮಾತು ಹೇಳಿದ್ರು. ಯಾಕಂದರೆ ಅಧಿಕಾರ ಬರುತ್ತೆ. ನಾವು ಒಂದೇ ಒಂದು ಅಭಿಲಾಷ ಏನಪ್ಪ ಅಂದರೆ, ಈ ಸನ್ಮಾನ ಮಾಡ್ತಾವೆ ಏನೇ ಗೊತ್ತಾ, ಯಾವುದೋ ಓದಿಸೋಕ್ಕಲ್ಲ. ಈ ಸನ್ಮಾನ ಮಾಡೋದು ಪ್ರತಿಯೊಬ್ಬ ವಿದ್ಯಾರ್ಥಿ ನೋಡಬೇಕು. ಯಾಕೆ ಸನ್ಮಾನ ಮಾಡೋದು ನಮ್ಮ ನಾಗೇಂದ್ರ ಬಾಬುಗೆ ಯೋಚನೆ ಮಾಡಬೇಕು. ಯಾಕಪ್ಪ ಅಂದರೆ ಏನೋ ಸಾಧನೆ ಮಾಡಿದಾಗ ಇಂಥ ಸನ್ಮಾನಕ್ಕೆ ಅರ್ಹರಾಗ್ತಾರೆ. ಪ್ರತಿಯೊಬ್ಬ ಹುಡುಗ, ಪ್ರತಿಯೊಬ್ಬ ಸ್ಟೂಡೆಂಟು ಇಲ್ಲಿ ಜಾತಿಗೆ ಇಂಪಾರ್ಟೆಂಟ್, ಬುದ್ಧಿವಂತ ಆಗಬೇಕು. ಬುದ್ಧಿವಂತ ಆದರೆ ಇಂಥ ಸನ್ಮಾನ ಸಿಗುತ್ತೆ ಅಂತ ನಮ್ಮ ಎಸ್ಪೆಷಲಿ ಟೀಚರ್ಸ್ ಏನಿದ್ದಾರೆ, ಇದೊಂದು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸಲ ಜ್ಞಾಪಿಸ್ಬೇಕು. ಯಾವುದೋ ಒಂದು ಹುಡುಗನಿಗೆ ನಾವು ಈ ಸನ್ಮಾನ ಮಾಡೋದಲ್ಲಪ್ಪ, ಮಹಾಸ್ವಾಮಿಗಳು ಮಾಡೋದು, ಕೋಲಾರ ಜಿಲ್ಲೆ ಮಾಡೋದು, ಎಲ್ಲರೂ ಮಾಡಿ ಅದಕ್ಕೆ ಏನಾಗುತ್ತೆ ಮೀನಿಂಗು, ಇವ್ರು ಉದ್ದಕ್ಕಿದ್ದಾರೆ ಅಂತಲ್ಲ, ಅವ್ರು ಮಾಡೋಂಥ ಸಾಧನೆ. ಈ ಸಾಧನೆ ಇನ್ನೊಬ್ಬರಿಗೆ ಒಂಥರ ಮಾದರಿ ಆಗಬೇಕು. ಇದು idol for the entire Mulbagal taluk ಜನಕ್ಕೆ ಐಡಲ್ ಆಗಿರಬೇಕು ಮಿಸ್ಟರ್ ನಾಗೇಂದ್ರ ಬಾಬು ಅವರು. ಅದಕ್ಕಾಗಿ ಈ ಸನ್ಮಾನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ IAS is not ordinary course. ಆವಾಗಲೇ ನಮ್ಮ ಮಾಸ್ಟರ್ ಹೇಳ್ದಂಗೆ ಪ್ರತಿಯೊಂದು ಕೋಣದಲ್ಲೂ ಇಲ್ಲಿ ವ್ಯವಸಾಯದ ಹಿಡ್ಕೊಂಡು ಅಪ್ ಟು ರಾಕೆಟ್ ಸೈನ್ಸ್, ಮದುವೆಯಿಂದ ಹುಡುಗಿಯಿಂದ ಇನ್ನು ವರ್ಸ್ಟ್ ಅಂತ ಹುಡುಗಿ ಬಗ್ಗೆನೂ ಇವ್ರು ಕೇಳ್ತಾ ಅಂತ question. It's a vast subject. ಇದನ್ನು ಮಾಡಬೇಕಾದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ಹಿಂದೆ ಆಯಮ್ಮ ಸುನಂದ ಮಗಳು ಎತ್ತಿದ್ದಕ್ಕೆ, ಈಯಪ್ಪ ಸಾಕಿದ್ದಕ್ಕೆ ಆ ಕ್ರೆಡಿಟ್ ಅವ್ರಿಬ್ರಿಗೂ ಹೋಗಾಗುತ್ತೆ. ಯಾಕಂದರೆ ಓದಿದ್ದಾರೆ, ಈಯಪ್ಪ ಹೋಗಿ ಬೀಳ್ತಾ ಇರ್ತಾರೆ. ಬಟ್ ಹಂಗಾಗಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ credit goes to Mister Narayanappa and family, ಆಮೇಲೆ ನಮ್ಮ ತಾಲೂಕು, ಆಮೇಲೆ ನಮ್ಮ ಕಮ್ಯುನಿಟಿ. ನಾನು ಒಂದೇ ಒಂದು ಏನಪ್ಪ ಅಂದರೆ ಇದು ಅಡ್ವೈಸ್ ಅನ್ಕೋಬೋದು, because ಹಂಗೆ ತುಂಬ ಚಿಕ್ಕವನು. ನಾವೆಲ್ಲ ನೋಡೋದು ರಿಟೈರ್ಡ್ ಆದಮೇಲೆ, ರಿಟೈರ್ಡ್ ಆಗಿ ಇದೇ ಸನ್ಮಾನ ತಗೊಂಡು ಮನೆಗೆ ಹೋಗ್ಬೇಕು ಅಂದರೆ ಇವತ್ತಿಂದ, ಅಂದರೆ ಇವಾಗ within one month I think he may join the post, I think so, if I am correct. ಆದಮೇಲೆ ನಾನು ಹೆಚ್ಚು ಕಮ್ಮಿ 30 ಪ್ಲಸ್ಸು 26, 26 ಇಯರ್ಸ್ ಸಾಧನೆ ವೈಟ್ ಪೇಪರ್ ಆಗಿದ್ದರೆ ಇದಕ್ಕೆ ಹೆಚ್ಚಾಗಿ ಸನ್ಮಾನ ಮಾಡ್ತಾರೆ ನಮ್ಮ ಜನ. ಆ ವೈಟ್ ಪೇಪರ್ ಮೇಂಟೈನ್ ಮಾಡ್ಕೊಳ್ಳೋಂಥ ಕೀರ್ತಿ, ಶಕ್ತಿ, ಬುದ್ಧಿ ಒಳ್ಳೆ ಆ ಪರಮಾತ್ಮ ಭಾವಿಸ್ತೀನಿ. Because it's a growing stage. ಯಾಕಂದರೆ every step is challenging for him. ಯಾಕಂದರೆ ನಾವಿದ್ದೀವಲ್ಲ, ರಾಜಕೀಯ ನಾಯಕರು ಬಳಸ್ಕೊಳ್ತಾರೆ, ಸಮಯ ಬಂದಾಗ ಬಿಟ್ಬಿಡ್ತಾರೆ. ಹಂಗಾಗಿ ಯಾವುದೇ ಕಾರಣಕ್ಕೆ ಇನ್ಫ್ಲೂಯೆನ್ಸ್ ಬೇಕು. ಯಾಕಂದರೆ ನೀವು ಒಬ್ಬ ಕಾಮನ್ ಫಾರ್ಮರ್, DC ಆಫೀಸ್ಗೆ ಹೋಗ್ಬೇಕಾದ್ರೆ ಒಬ್ಬ ರೈತ DC KMC ಎಲ್ಲ ಅಂತ ಸುಮಾರು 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 ನೋಡಿದ್ದೀವಿ. ಇವತ್ತು DK ಮಾತಾಡೋದು ನಮ್ಮ ಸ್ನೇಹಿತರು, DK is very good IAS officer, bad son for his family. ನೀವೇ ನನಗೂ ಚಿಂತೆ ಇಲ್ಲ. ನಾನು ಪರ್ಸ್ನಲಾಗಿ ಹೋಗಿ ಮಾಡಿದೆ ನಾನು, ಸರ್ ನಿಮಗೆ ಪೆನ್ ಇದೆ, ಪೇಪರ್ ಇದೆ, ಸುಮಾರು ದಾರಿ ಇದೆ, ಏನು ಬೇಕಾದ್ರೆ ಬರೀಬೋದು ನೀವು, ದಯವಿಟ್ಟು ಅಂತ ಹೇಳೋದಕ್ಕೆ, ಏ ಇಲ್ಲ ರೀ ಶಿವಶಂಕರ್ ನನಗೆ ಈಗ ಸೂಟ್ ಕೇಸ್ ಇದೆ ಅಂತ ಹೇಳೋದು ಪುಣ್ಯಾತ್ಮ ಪಾಪ. ಇವತ್ತು ಏನಾದರೂ ಮಾಡಬೇಕಾದ್ರೆ ಅಷ್ಟು ಸಾಧನೆ ಇನ್ಯಾವುದೂ ಮಾಡೋಕ್ಕಾಗಿಲ್ಲ, ಒಬ್ಬ ಮಗನಾಗಿ ಫೇಲ್ಯೂರ್ ಆಗಿದ್ದಾಳೆ ಅಂತ ನಾನು ಓಪನ್ ಆಗಿ ಹೇಳ್ತೇನೆ. ನೀವೇನು ಕೂಡ ಚಿಂತೆ ಇಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, any political developments, any states or country behind this IAS officers, ಇವರನ್ನು ಬಳಸ್ಕೊಂಡು ಆ ಮಟ್ಟಕ್ಕೆ ಬೆಳಿಬೋದು. ಹಂಗಾಗಿ IAS ಮಾಡಿರುವಂಥ ನಮ್ಮ NBK mister Nagendra Kumar ಅವ್ರನ್ನ ಒಳ್ಳೆ ಮಟ್ಟದಲ್ಲಿ ನೋಡಬೇಕು, ಒಳ್ಳೆ ಸಾಧನೆ ಮಾಡಬೇಕು. Just like a white paper you want to come out from the chamber after your retirement. ಯಾಕಪ್ಪ ಅಂದರೆ ನಮಗೊಂದು ಹೆಮ್ಮೆ. ಅದು ಇನ್ನೊಂದು ಏನು ಗೊತ್ತಾ, ಮೊದಲಾಗಿ ಇವರು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥವ್ರು, ಅಂದರೆ ಮಾತಾಡೋಕ್ಕೆ ಮಾತ್ರ ಸಂಬಂಧಪಟ್ಟವರು. IAS is belongs to all the community. ಅದ್ರಲ್ಲಿ ಯಾವ ಪಾರ್ಟಿ ಇಲ್ಲ, ಯಾವ ಕಮ್ಯುನಿಟಿ ಇಲ್ಲ. IAS ಆಗಿ ಒಬ್ಬ ಹುಡುಗನಾಗಿ ನಾವು proud to say is our boy ಅಂತ. ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಆಮೇಲೆ ಇವತ್ತು ಯಾಕಪ್ಪ ಅಂದರೆ ನಾನಪ್ಪ ನಂಗೆ ಫೋನ್ ಮಾಡಿದ್ರು, ಅಣ್ಣ ಅಪ್ಪ ಇದು ಪಾಸ್ అయినా ಅಂತ. ಆವತ್ತೇ ನಾವು ಅಂದ್ಕೊಂಡ್ವಿ, ಅಪ್ಪ ಹಾಗಾದ್ರೆ ಇದು ಮಾಡ್ಬೇಕನ್ನ అన్ని అయిపోయినా మనం చేసుకున్నాము, IAS వచ్చినా చేస్తాము అంద. అప్ప IAS వచ్చేస్తుంది, అంత లోపల మేము ఏమన్నా చేస్తాము ಅಂತ ನಿನ್ನೆ ತೀರ್ಮಾನ ತಗೊಂಡಾಗ ನಾ ಇದಕ್ಕೆ ಟ್ರೈನಿಂಗ್ ಹೋಗ್ಬೇಕು ಅಂದರು. I think Jharkhand, Uttarakhand. ಹಂಗಾಗಿ ಆಗ ಟೈಮ್ ಸಿಗಲ್ಲ ಅಂದ ತಕ್ಷಣ ಅದಕ್ಕೆ ಇಮಿಡಿಯೇಟಾಗಿ ಇದನ್ನು ವ್ಯವಸ್ಥಿತ ಮಾಡಿದ್ದೇವೆ. ಒಂದು ಸಲ ಪೋಸ್ಟ್ ಬಂದ ಮೇಲೆ, ಅಣ್ಣ ಬನ್ನಿ, ಒಂದು ಸಲ ಪೋಸ್ಟ್ ಬಂದ ಮೇಲೆ ಯಾವ ಸ್ಟೇಟ್ಗೆ ಹೋಗ್ತಾರೆ, ಯಾವ ಜಿಲ್ಲೆಗೆ ಹೋಗ್ತಾರೆ, ಆವಾಗೆಲ್ಲ ಕಂಪ್ಲೀಟಾಗಿ ಇನ್ನೊಂದು ಇದು ಮಾಡೋಣ. ಒಂದೇ ಒಂದು ಏನಪ್ಪ ಅಂದರೆ ನನ್ನ ಅಭಿಲಾಷೆ ಅವತ್ತು ಹೇಳ್ದಂಗೆ grow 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 like a good and gentleman, because you are proud that you are belongs to my community. ಅದಕ್ಕಾಗಿ ಅದು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಂಥ ಜವಾಬ್ದಾರಿ ನಾವು ಇಟ್ಕೋಬೇಕು. ನಿಮಗೆಲ್ಲ ಗೊತ್ತಿದೆ, because ನಾವೆಲ್ಲ ಹೆಬ್ಬೆಟ್ಟುಗಳು, because you are done already degrees ಎಲ್ಲ ಮಾಡಿ IAS ಮಾಡಿದ್ದಾರೆ. ನಾವು ನಿಮ್ಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ, ಯಾಕಂದರೆ already you see ups and downs. ಅದನ್ನು ಸಮಯ ಬಂದಾಗ ಕೂತ್ಕೊಳ್ಬೇಕಾದ್ರೆ you want to give more value for the chair as well your tenants to opposite you. ಯಾಕಂದರೆ ಅವ್ರು ನಿಮ್ಮನ್ನು ನಾವೆಲ್ಲ ಹೋಗ್ತಾ IAS ನೋಡ್ಬೇಕಂತ ಅಂತ ಹೇಳಿದ್ದೆ ನಾನು IAS ಆಫೀಸಾಗಿ, ಸ್ವಲ್ಪ ನಿಮ್ಮ ಮೇಲೆ ಬಂದಿಲ್ಲ ಅಂತ.
ಬೇರೆ ಬೇರೆ ಆ ಕ್ವಶನ್ ಕೇಳಬಾರ್ದು. ಯಾಕಂದ್ರೆ IAS also belongs to our country, is gonna serve for our people. ಹಂಗಾಗಿ ಅದನ್ನು ಕಾಮನ್ ಮ್ಯಾನ್ ಹೋದರು, ಈ ಬಿಗ್ ಪೊಲಿಟಿಷಿಯನ್ ಹೋದರು, ನ್ಯಾಯಬದ್ಧವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. Thank you one and all.